ಪ್ರಕಾಶ್ ಅಂಕಣ್ಣವರ ಹಾಸ್ಯ ಪಾತ್ರಕ್ಕೆ ವಿಜಯ್ ಕುಮಾರ್ ಕಂದ್ಲಿ ಅವರು ಬ್ರಾಸ್ಲೈಟ್ ಮಾಡ್ತಾ ಇದಾರ.
ತಾಯಿ ಇಲ್ಲದ ತಬ್ಬಲಿ ಆದ ನನ್ನ ತಂಗಿಯನ್ನು ನಂದೀಶನಿಗೆ ಕೊಟ್ಟು ಮದುವೆ ಮಾಡಿದರೆ ಅವಳ ಬಾಳು ಬಂಗಾರವಾಗುತ್ತದೆ. ನಂದೀಶ ರ್ಯಾಂಕ್ ವಿದ್ಯಾರ್ಥಿ, ಮೇಲಾಗಿ ಧರ್ಮನಿಷ್ಠುರನು. ನೌಕರಿ ಸಲುವಾಗಿ ಲಂಚ ಕೇಳಿದ ಮೇಲಿನ ಅಧಿಕಾರಿಗೆ ಕಪಾಳ ಮೋಕ್ಷ ಮಾಡಿ ಎಂ ಎಲ್ ಎ ಸಾಹೇಬರಿಗೆ ಸಡ್ಡು ಹೊಡೆದ ನಿಂತ ನಿಷ್ಠಾವಂತ. ಯಾವ ನೌಕರಿ ಬೇಡವೆಂದು ರಾಜ್ ಅಣ್ಣನ ಜೊತೆ ಅನ್ನ ಬೆಳೆಯುವ ನಂದೀಶನಿಗೆ ನನ್ನ ತಂಗಿಯನ್ನು ಕೊಟ್ಟರೆ ಅವಳ ಬಾಳು ಬಂಗಾರವಾಗುತ್ತದೆ.
ಅಣ್ಣ, ಇಂದು ಇವತ್ತು ರಕ್ಷಾಬಂಧನದ ಹಬ್ಬ. ಈ ರಾಖಿನ ಕಟ್ಕೊಂಡು ಈ ನಿನ್ನ ತಂಗಿನ ಹಾರೈಸ್ತೀಯ?
ಆಯ್ತಮ್ಮ, ನಿನ್ನಿಷ್ಟದಂತೆ ಆಗಲಿ.
ಬಾ. ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ದೇಹಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ನೀ ಹುಟ್ಟಿ ಬಂದ ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು.
ಹೌದಾ?
ಸೋದರಿಕೆ ಎಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯೋ ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯೋ ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ದರೆ ಏರಿತು. ಮುದ್ದಾಗಿ ನೀನು ಅಣ್ಣ ಅಣ್ಣ ಅನ್ನುವೆ ನನಗೆ ಓಂಕಾರ. ನನ್ನಾಯುವೆಲ್ಲ ನಿನಗಾಗಿ ತಾನೇ ದೀರ್ಘಾಯುಷ್ಮಾನ್ ಭವ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ದೇಹಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ. ದೇವರುಗಳೆಲ್ಲ ದರಗಿಳಿದು, ದೇವರುಗಳೆಲ್ಲ ದರಗಿಳಿದು ಉಡಿ ತುಂಬಿ ಬರವ ಕೇಳಿದರು. ಈ ಅಣ್ಣ ವರ ಸಾಕು ನಾನೊಲ್ಲೆ ಎಂದೆ ಕೈ ಮುಗಿದು. ಅಣ್ಣ ಅಣ್ಣ ಕೂಗಲಿ ಎಲ್ಲ ದೇವರಿರುವರು. ಅಣ್ಣ ಅಣ್ಣ ಕೂಗಲಿ ಎಲ್ಲ ದೇವರಿರುವರು. ಜನುಮಕ್ಕೆ ಒಬ್ಬಣ್ಣ ಕೆಲವರು ಮುದ್ದಾಗಿ ನೀನು ತಂಗಿ ತಂಗಿ ಅನ್ನೋದೇ ನನಗೆ ಶ್ರೀರಕ್ಷೆ. ನನ್ನ ನಿನಗಾಗಿ ಕಾಯ್ ಮಾತೃದೇವ
ಈ ಬಂಧ ಜನುಮ ಜನುಮಗಳ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ, ಜೀವಕ್ಕೆ ಕೊರಳು ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಈ ರಕ್ಷಾ ಬಂಧನ. ಅಣ್ಣ, ನಿನ್ನಂಥ ಅಣ್ಣನನ್ನು ಪಡಿಬೇಕಾದ್ರೆ ನಾನು ಪೂರ್ವಜನ್ಮದ ಪುಣ್ಯನೇ ಮಾಡಿದ್ದೀನಿ. ನಾನೆಂಥ ಭಾಗ್ಯವಂತಳು ಅಣ್ಣ.
ಹಾ ಅಮೃತ, ನಂದೀಶನನ್ನು ಮದುವೆ ಆಗುವುದರ ಬಗ್ಗೆ ನಿನ್ನ ಅಭಿಪ್ರಾಯ ಏನಮ್ಮ?
ಅಣ್ಣ, ಇಷ್ಟು ಬೇಗ ಈ ನಿನ್ನ ತಂಗಿ ನಿನಗೆ ಭಾರವಾಗ್ಬಿಟ್ಲೇನೋ?
ಛೇ ಇಲ್ಲಮ್ಮ, ಹೆಣ್ಣಿಗೆ ಸೃಷ್ಟಿ ಕೊಟ್ಟವರ ಮದುವೆ, ಹಡೆದವರಿಗೆ ಹಾಲಾಗಿ, ಕೊಟ್ಟ ಮನೆಗೆ ಹೊನ್ನು ಕಳಸವಾಗಿ, ಈ ಸಮಾಜಕ್ಕೆ ಮುತ್ತೈದೆಯಾಗಿ, ಹುಟ್ಟಿ ಬೆಳೆದ ಮನೆಗೆ ಬೆಲ್ಲವಾಗಿ, ತವರು ಹೆಸರು ತರುವ ನಾರಿಯಾಗಬೇಕಮ್ಮ. ಅಂದಾಗಲೇ ಹೆಣ್ಣಿನ ಜನ್ಮ ಸಾರ್ಥಕವಾಗುವುದು.
ಆಯ್ತಣ್ಣ, ನೀನ್ ಇಷ್ಟದಂತೆ ಆಗ್ಲಿ. ಆದ್ರೆ
ಆದರೆಂಬ ಮಾತೇಕಮ್ಮ, ನಿಯಮದಂತೆ ವರನನ್ನು ಮನೆಗೆ ಬರಲಿಕ್ಕೆ ಹೇಳಿರುವೆ. ನನ್ನ ತಂಗಿ ನನ್ನ ಮಾತು ಮೀರುವುದಿಲ್ಲ ಎಂಬ ನಂಬಿಕೆಯಿಂದ ಬರಲಿಕ್ಕೆ ಹೇಳಿರುವೆ. ತಪ್ಪಾಯ್ತೇನಮ್ಮ?
ಚಚಿ, ಹಾಗೇನಿಲ್ಲಣ್ಣ. ಒಮ್ಮಿಂದೊಮ್ಮೆಲೆ ಮದುವೆ ಗಂಡು ಬರ್ತಾನೆ ಅಂತ ಹೇಳಿದಾಗ ಗೊತ್ತಾಗದೆ ಏನೋ ಹೇಳ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸು. ನಿನ್ನಿಷ್ಟವೇ ನನ್ನಿಷ್ಟ, ಆಯ್ತು
ತಂಗಿ, ನಿನಗೆ ಇಲ್ಲಿವರೆಗೂ ಯಾವುದಕ್ಕೂ ಕೊರತೆ ಬರದಂತೆ ನಿನ್ನಿಷ್ಟದಂತೆ ಬೆಳೆಸಿದ್ದೇನೆ. ಅಂದ ಮೇಲೆ ಈ ಅಣ್ಣನ ಋಣ ತೀರಿಸುವ ಭಾರ ನಿನ್ನದಮ್ಮ, ನಿನ್ನದು.
ಹಲೋ ಸರ್, ಸ್ಟೇಷನಿಂದ ಪಿ ಸಿ ಮಾತನಾಡ್ತಿರೋದು. ಸರ್, ನಾವು ಹುಡುಕುತ್ತಿದ್ದ ಆರೋಪಿ ಭಾರ್ಗವನಿಗೆ ಸಂಬಂಧಪಟ್ಟ ದಾಖಲೆಗಳು ಸಿಕ್ಕಿವೆ ಸರ್, ಬೇಗ ಬನ್ನಿ.
ಓ ಹಾಗ, ನಾನು ಈಗಲೇ ಬಂದೆ.
ಅಣ್ಣ. ಇದೇನಣ್ಣ ಮದುವೆ ಗಂಡು ಬರ್ಲಿಕ್ಕೆ ಹೇಳಿ ಡ್ಯೂಟಿ ಅಂತ ಹೋಗ್ತಾ ಇದೆಯಲ್ಲ? ಒಂದು ಕೆಲಸ ಮಾಡು, ಆ ನಿನ್ನ ವರಮಹರ್ಷಿನಿಗೆ ನೀನು ಬಂದ ನಂತರ ಬಾ ಅಂತ ಹೇಳು.
ನೋಡಮ್ಮ, ಮನೆಗೆ ಬರುತ್ತಿರುವ ಗಂಡು ಸಿರಿತನದಲ್ಲಿ ಬಡವನಾದರೂ ನ್ಯಾಯ ನೀತಿ ಧರ್ಮಕ್ಕೆ ಬಡವನಲ್ಲಮ್ಮ. ಅವನು ಸಿರಿ ಸಂಪತ್ತು ಕಳೆದುಕೊಂಡರು ಮಾನವೀಯತೆ ಮಾರಿಕೊಳ್ಳುವ ಮಾನಗೇಡಿಯಲ್ಲಮ್ಮ ಅವನು. ಅದಕ್ಕೆ ಚಿಂತಿಸಬೇಡ, ಅವನು ಬರೋದ್ರೊಳಗಾಗಿ ಹೋಗಿ ಬಂದುಬಿಡ್ತೇನೆ.
ಸರಿ. ಚಚಿ, ಇದೆಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಗ್ಬಿಟ್ಟೆ ನನ್ನನ್ನು. ನಾನೀಗೇನಾದ್ರೂ ನಮ್ಮಣ್ಣನ ಮಾತನ್ನ ಮೀರಿದ್ರೆ ನನ್ನ ಅಣ್ಣನ ಮನಸ್ಸಿಗೆ ನೋವಾಗತ್ತೆ. ನನ್ನ ಅಣ್ಣನ ಮಾತಿನ ಪ್ರಕಾರವಾಗಿ ನಡೆದ್ರೆ ಬ್ರಹ್ಮನಿಗೆ ಕೊಟ್ಟ ಮಾತು ತಪ್ಪುತ್ತೆ. ಈಗ ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಬೇಕಂತ ತಿಳಿದಂತಾಗಿದೆಯಲ್ಲ.
ಜಗದೀಶ, ಜಗದೀಶ.
ಯಾರು? ಓಹೋ, ನೀನಾ ಅನ್ನ ಹಾಕುವ ದನಿ?
ಮೇಡಮ್, ದರ್ಪವೇ ನಿಮ್ಮ ಉಸಿರು ಅಂತ ಕಾಣುತ್ತೆ. ದರ್ಪ ಮಾತನಾಡುವಾಗ ಧರ್ಮ ಸುಮ್ಮನಿರುವುದು ಈ ಜಗದ ನಿಯಮ. ಏಕೆಂದರೆ ಒಂದು ಸಾರಿ ಧರ್ಮ ಸುಳಿದೆದ್ದರೆ ದರ್ಪವೆಂಬುದು ಹ, ಮೂಲೆ ಗುಂಪಾಗಿರುವುದು ನೀವು ಕೇಳಿರಬೇಕಲ್ಲ.
ಹ್ಮ್ ಓಹೋ, ಹೇಗೂ ನಮ್ಮಣ್ಣ ಹೊರಗಡೆ ಹೋಗಿದ್ದಾನೆ. ಇವನಿಗೆ ಅವಮಾನ ಮಾಡಿ ಇಲ್ಲಿಂದ ಸಾಗ ಹಾಕಿದ್ರೆ ನನ್ನ ಅಣ್ಣನಿಗೆ ಕೊಟ್ಟ ಮಾತು ಉಳಿಯುತ್ತೆ, ಬ್ರಹ್ಮನಿಗೆ ಕೊಟ್ಟ ಮಾತು ಉಳಿಯುತ್ತೆ. ಹೇಗಾದ್ರೂ ಮಾಡಿ ಇಲ್ಲಿಂದ ಕಳಿಸ್ಲೇಬೇಕು ಇವನಿಗ.
ಮಾತ್ ಮಾತಿನಲ್ಲಿ ಮೈ ಮರೆಯುವ ನಿನ್ನಂತ ಹೆಣ್ಣಿನ ಜೊತೆ ನನ್ನದೇನು ಮಾತು, ಬರುತ್ತೇನೆ.
ಮಿಸ್ಟರ್, ನೀವು ಇಲ್ಲಿಗೆ ಬಂದಿರೋದು ಹೆಣ್ಣು ನೋಡೋಕೆ ತಾನೆ?
ಹೌದು ಮೇಡಮ್, ನಾನು ಹೆಣ್ಣು ನೋಡಲು ಬಂದಿರುವೆ, ಆದರೆ ಹೆಮ್ಮಾರಿಯನ್ನಲ್ಲ. ಹಾ, ಕ್ಷಮಿಸಿ. ನೋಡಿ, ನಿಮಗೊಂದು ಮಾತು ಹೇಳಿವೆ, ಕೇಳಿ.
ಹೇಳು.
ಜಗದೀಶ ಎಲ್ಲರಿಗೂ ಬೇಕಾದ ಗುಲಾಬಿ, ಆದರೆ ನೀನು ಅದರ ಸುತ್ತಲೂ ಇರುವ ಮುಳ್ಳು ಅಂತ ಗೊತ್ತಾಗುತ್ತೆ.
ಹಾ ಹಾ ಇರ್ಲಿ. ನನ್ನನ್ನು ಮದುವೆಯಾಗಲು ಬರುವ ಈ ಗಂಡು ಅದ್ಯಾವ ಕೆಲಸ ಮಾಡ್ತಾನೆ ಅಂತ ನಾ ತಿಳಿದುಕೊಳ್ಬಹುದಾ?
ಈ ದೇಶದಲ್ಲಿ ಅನ್ಯಾಯಮಯ ಭ್ರಷ್ಟಾಚಾರ ತುಂಬುತ್ತಿರುವ ಈ ಸಮಾಜದಲ್ಲಿ ಸ್ವಾರ್ಥವಿಲ್ಲದೆ ನಿಸ್ವಾರ್ಥಿಯಾಗಿ ಈ ಭೂತಾಯಿ ಮಡಿಲಿನಲ್ಲಿ ಶ್ರಮ ವಹಿಸಿ ದುಡಿಯುವ ಮಣ್ಣಿನ ಮಗ ಅಂತಾರೆ.
ಗೊತ್ತಾಯ್ತು.
ಇನ್ನೂ ತಿಳಿಸಿ ಹೇಳಬೇಕಂದ್ರೆ ಈ ನಾಡಿಗೆ ಅನ್ನ ಹಾಕುವ ಧಣಿ ಅಂತಾರೆ.
ಆ ನಿನ್ನ ವೇಷಭೂಷಣ ನೋಡಿದಾಗ್ಲೇ ಗೊತ್ತಾಯ್ತು ನೀನೊಬ್ಬ ಮಾಮೂಲಿ ಒಬ್ಬ ರೈತ ಅಂತ. ನಿನ್ನನ್ನು ಕಟ್ಕೊಂಡು ನಾನು ಯಾವ ಸುಖ ಕಾಣ್ಬೇಕು? ಅದೇ ಒಬ್ಬ ಬಿಸ್ನೆಸ್ ಮ್ಯಾನ್ ಅನ್ನ ಮದುವೆ ಮಾಡ್ಕೊಂಡ್ರೆ ಹಾಯಾಗಿ ಜೀವನ ಸಾಗಿಸ್ಬೋದು. ನಿನ್ನಂಥವನನ್ನ ಮದುವೆ ಮಾಡ್ಕೊಂಡು ಈ ಹಾಳು ಗುಪ್ಪೆಲಿ ಇದ್ರೆ ಹೊಟ್ಟೆಗೆ ಬಟ್ಟೆಗೆ ಇಲ್ಲದೆ ಬೀದಿ ಬೀದಿಲಿ ತಿರುಗಬೇಕಾಗತ್ತೆ.
ಹೌದು ಮೇಡಮ್, ಹೊಟ್ಟೆಗೆ ಹಿಟ್ಟಿಲ್ಲ, ತುಂಡು ಬಟ್ಟೆಗೂ ಗತಿಯಿಲ್ಲ, ಆದರೆ ಮಾನ ಮರ್ಯಾದೆಗೇನು ಕಮ್ಮಿ ಇಲ್ಲ ನನ್ನಂತ ರೈತನಿಗೆ. ಅಷ್ಟೇ ಏಕೆ, ಕಟ್ಟಿಕೊಂಡ ಹೆಂಡತಿಗೆ ಕಷ್ಟ ಬರಲಿ ದುಃಖ ಬರಲಿ ಸಾಯುವವರೆಗೂ ಜೊತೆ ಎಲ್ಲೆದ್ದು ಸಂಸಾರ ಮಾಡುತ್ತಾನೆ ಏನಾಗಲಿ ಆಗಿ. ಆದರೆ ನೀವು ಆಸೆ ಪಡುವ ಬಿಸಿನೆಸ್ ಕಂಡು ಒಂದಲ್ಲ ಒಂದು ಸಾರಿ ಲಾಸ್ ಆದರೆ ಕುಡಿದು ಬಂದು ಕಟ್ಟಿಕೊಂಡ ಹೆಂಡತಿಗೆ ವರದಕ್ಷಿಣೆಯ ಕಿರುಕುಳ ಕೊಟ್ಟು ಸೀಮೆ ಎಣ್ಣೆಯಿಂದ ಸುಟ್ಟು ಹಾಕಿ ದುಡ್ಡಿನ ಆಸೆಗೋಸ್ಕರ ಮರುದಿನವೇ ಮತ್ತೊಬ್ಬರನ್ನು ಕಟ್ಟಿಕೊಂಡು ಬಂದು ಸಂಸಾರ ಮಾಡಿದ್ದಾರೆ ಅನ್ನೋದಕ್ಕೆ ಸಾವಿರಾರು ಉದಾಹರಣೆಗಳಿವೆ ಈ ಭರತ ಭೂಮಿಯಲ್ಲಿ.
ಏ
ಅಂತಹದ್ರಲ್ಲಿ ಆ ನಿನ್ನ ಬಿಸಿನೆಸ್ ಗಂಡಿಗಿಂತ ಈ ಅನ್ನ ಹಾಕುವ ಗಂಡೇ ಎಷ್ಟೋ ಮೇಲು.
ಸಾಕು, ಯಾರೋ ಒಬ್ಬ ಬಿಸ್ನೆಸ್ ಮ್ಯಾನ್ ಆ ರೀತಿ ನಡೆದುಕೊಂಡಿರ್ತಾನೆ ಅಂತ ಎಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೂ ಅದೇ ರೀತಿ ಇರ್ತಾರೆ ಎಂಬ ನಿಮ್ಮ ಕಲ್ಪನೆ ತೀರಾ ತಪ್ಪು. ನೋಡು, ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಅನ್ನು ಮದುವೆ ಮಾಡ್ಕೊಂಡ್ರೆ ಹಾಯಾಗಿ ಜೀವನ ಸಾಗಿಸ್ಬೋದು. ಅದೇ ನಿನ್ನನ್ನು ಮಾಡ್ಕೊಂಡ್ರೆ ಬೀದಿಲಿ ಬಿದ್ದು ತಿರುಪೆ ಎತ್ತಬೇಕಾಗತ್ತೆ. ಅದು ಅಲ್ಲದೆ ತಿಂಗಳಿಗೊಮ್ಮೆ ಬರುವ ಈ ಸಂಬಳದಲ್ಲಿ ಹಾಯಾಗಿ ಜೀವನ ಮಾಡ್ಬೋದು. ಮಿಸ್ಟರ್ ನೇಗಿಲ ಯೋಗಿ.
ಹೌದು ರೀ, ಆ ನಿನ್ನ ನೌಕರಿಯ ಗಂಡಿನ ತಿಂಗಳ ಪಗಾರ ಇಪ್ಪತ್ತು ಸಾವಿರ, ವರ್ಷಕ್ಕೆ ಎರಡು ಲಕ್ಷದ ನಲವತ್ತು ಸಾವಿರ, ಹತ್ತು ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ. ಬರೋಬ್ಬರಿ ಮೂವತ್ತು ವರ್ಷ ದುಡಿದರೆ ಅವನಿಗೆ ಸಿಗುವ ಹಣ ಎಪ್ಪತ್ಮೂರು ಲಕ್ಷ. ಆ ಎಪ್ಪತ್ಮೂರು ಲಕ್ಷ ಇವತ್ತಿನ ರೇಟಿನ ನನ್ನ ಮೂರು ಎಕರೆ ಭೂಮಿಗೆ ಸಮ. ಅಂದಾಗ ಮೂವತ್ತು ವರ್ಷ ದುಡಿಯುವ ನೌಕರಿ ಗಂಡಿಗಿಂತ ಈ ಮೂರು ಎಕರೆ ಭೂಮಿ ಇರೋ ಭೂಮಿ ಪುತ್ರನೇ ಮೇಲು.
ಹಾ
ಮಿಸ್ ಅಮೃತಾದೇವಿಯವರೇ,
ಏ, ಅಂತೂ ಬಂಗಾರದ ತಟ್ಟೆಲಿ ಊಟ ಮಾಡ್ಬೇಕಂತ ಹೊಂಚು ಹಾಕಿಕೊಂಡು ಕುಳಿತಿದ್ಯೇನೋ? ಈ ನಿನ್ನ ವಿಕೃತ ಮನಸ್ಸಿನ ಹೊಲಸು ಆಸೆ ಏನಂತ ನನಗೀಗ ಗೊತ್ತಾಗ್ತಾ ಇದೆ. ಅಂತೂ ಈ ಹಣ್ಣ ಹೇ ಹೆಣ್ಣನ್ನ ಹಠ ಮಾಡಿ ತಡಿಬೇಕೆಂಬುದು ನಿನ್ನ ಹಠ ತಾನೇ?
ನೋಡು ಅಮೃತ, ಬಂಗಾರದ ತಟ್ಟೆ ಶ್ರೀಮಂತನದಿರಬಹುದು, ಆದರೆ ತಿನ್ನುವ ಅನ್ನ ಈ ರೈತನ ಅನ್ನೋದನ್ನು ಮಾತ್ರ ಮರೆಯಬೇಡ. ನಿನ್ನಂತ ಮೋಹದವಳನ್ನು ಮದುವೆಯಾಗಿ ಮತಿಗೆಡುವ ಗಂಡು ನಾನಲ್ಲ. ಮತಿಹೀನ ಕೆಲಸ ಮಾಡುವ ನಿನ್ನಂತ ಹೆಣ್ಣಿನ ಇತಿಹಾಸವನ್ನೇ ಸ್ಪಷ್ಟವಾಗಿ ಬರೆಯುತ್ತೇನೆ ನನ್ನ ಗೆಳೆಯ ಜಗದೀಶನ ಹತ್ತಿರ.
ಅಯ್ಯಯ್ಯೋ
ಆಗ ನೀನು ತಂಗಿ ಎಂಬ ಪದಕ್ಕೆ ಕಳಂಕವಾಗಿ ಬಿಡುತ್ತೀಯಾ? ಯಾಚರ
ಅಯ್ಯಯ್ಯೋ, ನೋಡಿ, ನಾನು ಆಡಿದ ಮಾತು ತಪ್ಪಾಯ್ತು. ದಯವಿಟ್ಟು ಈ ವಿಚಾರವನ್ನ ನಮ್ಮ ಅಣ್ಣನ ಮುಂದೆ ಹೇಳ್ಬೇಡಿ. ಅವನಿಗೇನಾದ್ರೂ ಈ ವಿಚಾರ ಗೊತ್ತಾಗಿದೆ ಆದ್ರೆ ಸಿಟ್ಟಿಗೆ ಎದ್ದು ನನ್ನನ್ನು ಸುಟ್ಟು ಹಾಕ್ಬಿಡ್ತಾನೆ. ನಾ ಮಾಡಿದ ತಪ್ಪಿಗಾಗಿ ನಿಮ್ಮೊಂದಿಗೆ ಹಾಡಿ ಕುಣಿತೀನಿ. ದಯವಿಟ್ಟು ಈ ವಿಚಾರವನ್ನ ನಮ್ಮ ಅಣ್ಣನಿಗೆ ಹೇಳ್ಬೇಡಿ. ಏನು?
ನರ್ತಿಸು.
ಬಳಿ ಬಾರು ನವ ಸುಂದರ, ಬಳಿ ಬಾರು ನವ ಸುಂದರ, ಮನಸೋದೆ ಮನ ಮಂದಿರ, ಕೋಪವೇಕೆ ಹೇಳು ಈ ದಿನ, ಕೋಪವೇಕೆ ಹೇಳು ಈ ದಿನ.
ಬಳಿ ಬಾರೆ ನವ ಸುಂದರಿ, ಮನಸೋತ ಮನ ಮಂಜರಿ. ಬಳಿ ಬಾರೆ ನವ ಸುಂದರಿ, ಮನಸೋತ ಮನ ಮಂಜರಿ. ಕೋಪವೇಕೆ ಹೇಳೆ ಕೋಮಲೆ, ಕೋಪವೇಕೆ ಹೇಳೆ ಕೋಮಲೆ.
ಬಳಿ ಬಾರು ನವ ಸುಂದರ, ಮನಸೋತೆ ಮನ ಮಂದಿರ.
ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ರೂಪಸಿಯೇ. ಗಿರಿಯಿಂದ ಧರೆಗಿಳಿದ ದೇವತೆಯೇ, ಮನಸಾರೆ ಮೆಚ್ಚಿದೆ ರೂಪಸಿಯೇ. ಗುಡುಗು ಮಿಂಚುಗಳ ಏಳು ತಂತಿಗಳ ನುಡಿಸುತ್ತ ಬಾರೆ ಮಂದಾಕಿನಿ. ಗುಡುಗು ಮಿಂಚುಗಳ ಏಳು ತಂತಿಗಳ ನುಡಿಸುತ್ತ ಬಾರೆ ಮಂದಾಕಿನಿ. ಹಾಡು ಹರ್ಷದಲ್ಲಿ ಹಾಡಿ ಊನದಲ್ಲಿ ಕನ್ನಡ ಈ ನಾಡಲಿ. ಪ್ರೇಯಸಿ ರೂಪಸಿ, ಪ್ರೇಯಸಿ ರೂಪಸಿ. ಆ
ಬಳಿ ಬಾರು ನವ ಸುಂದರ, ಮನಸೋತೆ ಮನ ಮಂದಿರ. ಬಳಿ ಬಾರು ನವ ಸುಂದರ, ಮನಸೋತೆ ಮನ ಮಂದಿರ. ಕೋಪವೇಕೆ ಹೇಳು ಈ ದಿನ, ಕೋಪವೇಕೆ ಹೇಳು ಈ ದಿನ.
ನವ ಸುಂದರಿ, ಮನಸೋತೆ ಮನ ಮಂಜರಿ. ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ, ನೂರಾರು ಬಯಕೆ ಮನದಲ್ಲಿ ತುಂಬಿ.
ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ ನೂರಾರು ಬಯಕೆ ಮನದಲ್ಲಿ ತುಂಬಿ ಗುಡುಗು ಮಿಂಚುಗಳ ಏಳು ತಂತಿಗಳ ನುಡಿಸುತ್ತೇನೆ ಜಂಕಾರ. ಗುಡುಗು ಮಿಂಚುಗಳ ಏಳು ತಂತಿಗಳ ನುಡಿಸುತ್ತೇನೆ ಜಂಕಾರ. ಬೆಡಗು ಮಿನ್ನಾಣ ಸೊಬಗು ಸಿಂಗಾರ ಬೀರುತ್ತಿದೆ ಈ ತಾಣ. ಪ್ರೇಯಸಿ ರೂಪಸಿ, ಪ್ರೇಯಸಿ ರೂಪಸಿ, ಆ
ಬಳಿ ಬಾರೋ ನವ ಸುಂದರ, ಮನಸೋತೆ ಮನ ಮಂದಿರ. ಬಳಿ ಬಾರೋ ನವ ಸುಂದರ, ಮನಸೋತೆ ಮನ ಮಂದಿರ. ಕೋಪಬೇಕೆ ಹೇಳು ಈ ದಿನ, ಕೋಪಬೇಕೆ ಹೇಳು ಈ ದಿನ.
ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ. ಬಳಿ ಬಾರೆ ನವ ಸುಂದರಿ, ಮನಸೋತೆ ಮನ ಮಂಜರಿ.
Hello Nandish, how are you? Hello Nandish, how are you?
I am fine. ನೀನು ಹೇಗಿದ್ದೀಯೋ ಜಗದೀಶ್?
ನಿನ್ನಣ್ಣ ಅತ್ತಿಗೆರ ಆಶೀರ್ವಾದ, ನಿನ್ನಂತ ಸ್ನೇಹಿತನ ಪ್ರೀತಿ ಇರುವಾಗ ಈ ಜಗದೀಶನಿಗೆ ಏನು ಬೇಕು? ಹೌದು, ಬಂದು ಬಹಳ ಹೊತ್ತಾಯ್ತೇನೋ?
ಇಲ್ಲ ಕಣೋ, ಜಸ್ಟ್ ಈಗ ತಾನೇ ಬಂದೆ.
ನಂದೀಶ, ತಾಯಿ ಇಲ್ಲದ ತಬ್ಬಲಿಯಾದ ನನ್ನ ತಂಗಿಗೆ ನೀ ಆಶ್ರಯದಾತನಾಗು, ಅದೇ ಈ ನಿನ್ನ ಸ್ನೇಹಿತನ ಆಶಯ.
ಜಗದೀಶ, ಆಕಾಶದಲ್ಲಿ ಹಾರುತ್ತಿರುವ ಗಾಳಿ ಪಡೆದಂತಿರುವ ಈ ನಿನ್ನ ತಂಗಿಗೆ ಈ ಭೂಮಿಯಲ್ಲಿರುವ ನಾನು ಸರಿ ಹೊಂದುವೇನೆ ಎಂದು ಮೊದಲು ನಿನ್ನ ತಂಗಿಯನ್ನೇ ವಿಚಾರಿಸು.
ಅಮೃತ, ಅಪ್ಪಟ ಚಿನ್ನದಂತಿರುವ ಈ ನನ್ನ ಮಿತ್ರನನ್ನು ಮದುವೆಯಾಗಲಿಕ್ಕೆ ನಿನ್ನ ಒಪ್ಪಿಗೆ ಏನಮ್ಮ?
ಏನ್ ಹೇಳ್ತಿದ್ಯಣ್ಣ ನೀನು? ವಿದ್ಯೆ ಕಲಿತ ನಾನಿಲ್ಲಿ, ವಿದ್ಯೆ ಅಕ್ಷರದ ಗೊತ್ತಿಲ್ಲದ ಇವನೆಲ್ಲಿ? ಇವನ ಜೊತೆ ನನ್ನ ಮದುವೆ ಮಾಡಿ ಈ ಹಾಳು ಗುಪ್ಪಿಲಿ ದೂಡ್ಬೇಕಂತ ಸಂಚು ಹಾಕಿದ್ಯಾ?
ಅಮೃತ, ಏನು ಮಾತನಾಡುತ್ತಿರುವೆ? ಮಾತಿನಲ್ಲಿ ಹಿಡಿತವಿರಲಿ. ಏನಂದೆ? ವಿದ್ಯಾಭ್ಯಾಸ ಕಲಿಯದ ಮಾಮೂಲಿ ರೈತ ಅಂದ್ಯಲ್ಲ? ನೋಡು ತಂಗಿ, ನೀನು ಕಲಿತಿರೋದು ಆಫ್ಟರ್ ಆಲ್ ಒಂದು ಬಿ ಎ. ಆದರೆ ನನ್ನ ಸ್ನೇಹಿತ ಕೆ ಎಸ್ ಓದಿ ತಹಸೀಲ್ದಾರ್ ಹುದ್ದೆ ಪಡೆದು ಲಂಚ ಕೇಳಿದ ಮಂತ್ರಿಯನ್ನೇ ಕಪಾಳ ಮೋಕ್ಷ ಮಾಡಿ ಭ್ರಷ್ಟ ಕೆಲಸದಲ್ಲಿ ಇರುವುದು ಬೇಡವೆಂದು ರಾಜೀನಾಮೆ ಕೊಟ್ಟು ಪವಿತ್ರ ಭೂತಾಯಿ ಮಡಿಲಲ್ಲಿ ಕೆಲಸ ಮಾಡುವ ನನ್ನ ನಂದೀಶನಿಗೆ ಸರಿಸಾಟಿಯಾಗಲು ನೀನು ಸಹ ಅಯೋಗ್ಯಳೇ.
ಹೋಗಲಿ ಬಿಡು ಜಗದೀಶ, ನಿನ್ನ ತಂಗಿ ಮಾತನಾಡಿದ್ದು ನನಗೇನು ಬೇಜಾರಿಲ್ಲ. ಹಾ ಜಗದೀಶ್, ನಿನ್ನ ತಂಗಿ ಇಷ್ಟಪಟ್ಟ ಗಂಡಿನೊಂದಿಗೆ ಅವಳ ಮದುವೆ ಮಾಡು.
ನೋಡಿದೀಯ ಅಮೃತ, ನೀನು ಮನಸ್ಸಿಗೆ ಎಷ್ಟೇ ಚುಚ್ಚುವ ಮಾತನಾಡಿದರು ಪ್ರೀತಿಯಿಂದ ಉತ್ತರ ಗಂಡು ನಿನಗೆ ಎಲ್ಲೂ ಸಿಗಲಿಕ್ಕೆ ಸಾಧ್ಯವಿಲ್ಲ. ತಪ್ಪಾಯ್ತೆಂದು ಒಪ್ಪಿ ಅವನ ಕಾಲಿಗೆ ಬೀಳು.
I am sorry Nandish, ನಾನು ಮಾತಾಡಿದ್ದು ತಪ್ಪಾಯ್ತು, ದಯವಿಟ್ಟು ನನ್ನನ್ನು.
ಎದ್ದೇಳು ಅಮೃತ, ನೀನು ಮನಸ್ಸಿನಲ್ಲಿ ಇಷ್ಟಪಡುವ ಆ ಪರ್ವತ ದೂರದಿಂದ ನೋಡಲು ತುಂಬಾ ಸುಂದರವಾಗಿ ಕಾಣುತ್ತೆ. ಅದು ಹತ್ತಿರ ಹೋದಾಗ ಮಾತ್ರ ಗೊತ್ತಾಗುತ್ತದೆ ಅಮೃತ, ಅದು ಕಲ್ಲು ಮುಳ್ಳುಗಳ ಆಗರವೇ ಅಂತ. ಅದಕ್ಕೆ ಕಾಲಿಡುವ ಮುನ್ನ ವಿಚಾರಿಸು. ನನ್ನ ಮಾತು ನಿನಗೆ ಅರ್ಥವಾಗಿದೆ ಎಂದು ತಿಳಿದುಕೊಳ್ಳುತ್ತೇನೆ.
ನಿಜ ನಂದೀಶ ನಿನ್ನ ಮಾತು. ಹಾ ಅಮೃತ, ಚಾ ತೆಗೆದುಕೊಂಡ ಬಾರಮ್ಮ.
ಸರಿ ಅಣ್ಣ.
ಬೇಡ ಜಗದೀಶ್, ನಾನಿನ್ನು ದನದ ಪೇಟೆಗೆ ಹೋಗಬೇಕು. ಹಾ ಜಗದೀಶ್, ನಾನು ಬರುವಾಗ ನನ್ನಣ್ಣ ನನಗೊಂದು ಮಾತು ಹೇಳಿದ. ನೋಡು ತಮ್ಮ, ಹಾಯೋದು ಒದೆಯೋ ಆಕಳನ ಮೊದಲ ತರಬೇಡ, ಯಾಕಂದ್ರ ಹಿಂಡಿ ತಿಂದು ದರ್ಪ ತೋರಿಸ್ತಾವು, ಹೊಟ್ಟು ತಿಂದು ಗರ್ವದಿಂದ ಬದುಕಿದ ಆಕಳಿರ್ತಾವು, ನೋಡಿಕೊಂಡು ತೆಗೆದುಕೊಂಡು ಬಾ ಅಂತ ಹೇಳ್ದ.
ನಂದೀಶ, ನಿಮ್ಮ ಅಣ್ಣ ಹೇಳಿದ್ರಲ್ಲಿ ಅಕ್ಷರಶಃ ಅರ್ಥವಿದೆ, ಅದರಲ್ಲಿ ತಪ್ಪೇನಿದೆ?
ಇಲ್ಲ ಜಗದೀಶ್, ಇವತ್ತು ನಾನು ಗರ್ವ ಮತ್ತು ದರ್ಪ ತುಂಬಿದ ಆಕಳನ್ನೇ ತೆಗೆದುಕೊಂಡು ಹೋಗುತ್ತೇನೆ. ತೆಗೆದುಕೊಂಡು ಹೋಗಿ ಕೊರಳಿಗೆ ಧರ್ಮವೆಂಬ ಗುದ್ದಿ ಕಟ್ಟಿ, ನೀತಿ ಎಂಬ ಸರವೇ ಹಾಕಿ, ಸರ್ವ ಗ್ವಾಂದಲಿ ಒಳಗೆ ಕಟ್ಟಿ ಹಾಕಿ, ಜಗದೀಶ ಬೆನ್ನು ತಟ್ಟಿ ಹಾಲು ಹಿಂಡಿದ್ರ ಹ ಸಂಸ್ಕೃತಿ ಎಂಬ ಹಾಲಿನೊರೆ ಬಂದೇ ಬರುತ್ತೆ. ಆವಾಗ ಗೊತ್ತಾಗುತ್ತೆ ಆಕಳಿಗೆ ಇದು ಮಾನವಂತರ ಮನೆತನ ಅಂತ. ಅವಾಗ ಹೊಂದಿಕೊಂಡು ಹೋಗುತ್ತೆ. ಹಾ ಜಗದೀಶ್, ನಾನಿನ್ನು ಬರುತ್ತೇನೆ.
ಏನೋ ನಂದೀಶ, ನೀನು ಯಾವತ್ತು ಬಂದರೂ ಹಾಗೆ ಹೋಗಿದ್ದೀಯಾ. ಅದರಲ್ಲಿ ಇವತ್ತು ನನ್ನ ತಂಗಿ ನೋಡಲಿಕ್ಕೆ ಬಂದಿರುವೆ. ಚಾ ತಿಂಡಿಗಿಂತ ಊಟವನ್ನೇ ಮಾಡಿಕೊಂಡು ಹೋಗುವಂತೆ ನಡಿ.
ಅಣ್ಣ, ನಾ
ನನ್ನ ತಂಗಿಯ ಕೈ ರುಚಿ ನಿನಗೆ ಗೊತ್ತಾಗುತ್ತೆ.
ಅಣ್ಣ ನಾ ಇನ್ನೂ ಅಡಿಗೆನೇ ಮಾಡಿಲ್ಲ.
ನಡಿಯಮ್ಮ, ಊಟಕ್ಕೆ ಬರ್ಸು.
ನಿಮ್ಮ ತಂಗಿಗೆ ಊಟ ಹಾಕಕ್ಕ ಮನುಷ್ಯರಂಗ್ ಕಾಣಂಗಿಲ್ಲ, ಹೋಗೋಣ.
ಏಯ್, ನಮ್ಮ ಅಣ್ಣ ಅದನಂತ ಬದುಕಿ ನಡಿ ನೀನು.